ಹಾಯ್ ನಮಸ್ತೆ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಿಷಯ ಏನಪ್ಪ ಅಂದರೆ, ಆಗ್ಲು ಗಿಡದಲ್ಲಿ ಹಾಗಲಕಾಯಿ ಯಾವ ಥರ ಬೆಳೆಯೋದು ಅಂತ ಎಲ್ಲ ಡೀಟೇಲ್ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ನೋಡಿ, ಹಸ್ರು ಆಗ್ಲ ಇದು, ಅದು ವೈಟ್ ಆಗ್ಲ, ಅದು ಫಸ್ಟ್ ತೋರಿಸಿದ್ನಲ್ಲ ಅದು ಅದು ಇವಾಗ ಸ್ಟಾರ್ಟ್ ಆಗೈತೆ, ಇನ್ನೂ ಕಾಯಿ ಕೂದಿಲ್ಲ. ಇವು ಹಸಿರು ಗ್ರೀನು, ಶುಗರ್ಗೆಲ್ಲ ಒಳ್ಳೇದು ಇವು ಹಾಗಲಕಾಯಿ. ಕುಯ್ಬೇಕು, ಮೂರು ದಿನಕ್ಕೊಂದ್ಸಲ ಕುಯ್ತೀವಿ, ಮೂರು ದಿನ ಬಿಟ್ಟು ಮೂರು ದಿನ ಬಂದಿರುತ್ತೆ. ಬಂದವೆ, ಕುಯ್ಬೇಕಾಯ್ತು. ಅಲ್ಲಿ ಮಣ್ಣು ಹಾಕ್ತಾವ್ರಲ್ಲ, ಹಂಗಾಗಿ ನಾಳೆದು ಕುಯ್ಯೋಣ ಅಂತವ್ರೆ. ನೋಡೋಣ, ರೈತರ ಕೆಲಸ ನೋಡಿ ಇವೆಲ್ಲ ಮಾಡ್ತಾ ಇರಬೇಕು. ಅಂಬು ಒಂದೊಂದು ಅಲೆ ಕೆಳಗಡೆ ಇದ್ದಾವೆ, ಕಳೆ ಬಂದೈತೆ, ಇನ್ನು ಕಿತ್ತರೆ ಕಳೆ ಕೀಳ್ಬೇಕು. ಕಾಯಿ ಬಂದವೆ, ಕುಯ್ಬೇಕು. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ, ಏನಾದರೂ ಬೇಕಾದರೆ ಇದ್ರ ಬಗ್ಗೆ ಹೇಳ್ಕೊಡ್ತೀವಿ. ಆಗಲೇ ಬೆಳೆಯೋಕೆ ಇಂಟ್ರೆಸ್ಟ್ ಇದ್ದರೆ ಯಾವ ಥರ ಏನು ಅಂತ ಡೀಟೇಲ್ಸ್ ಹೇಳ್ತೀವಿ. ಅದು ಮಲ್ಚಿಂಗ್ ಪೇಪರ್ ಹಾಸಿದ್ದೀವಿ ಇದಕ್ಕೆ, ಹಂಗಾಗಿ ಏನು ಮಣ್ಣು ಕೊಡೋ ಅವಶ್ಯಕತೆ ಇಲ್ಲ, ಅದಕ್ಕೆ ಮಲ್ಚಿಂಗ್ ಪೇಪರ್ ಹಾಸ್ನಿಲ್ಲ. ಬೇಸಿಗೆ ಅಲ್ವಾ, ಕಾ ಗಿಡ ಎಲ್ಲ ಒಣಗೋಯ್ತವೆ ಅಂದ್ಬಿಟ್ಟು ಅದಕ್ಕೆ ಮಣ್ಣು ಕೊಡ್ತಾ ಇದ್ದೀವಿ ಬಡ್ಡಿಗೆ. ಇದು ನಾಲ್ಕು ತಿಂಗಳಾಗೈತೆ ಆಗ್ಲೇ. ಈಗ ಒಂದು ಐದು ಸಲ ಕಾಯಿ ಕೂದಿದ್ದೀವಿ, ಒಂದು ಐವತ್ತು ಚೀಲ ಕೂದಿದ್ದೀವಿ ಅಂದ್ಕೊಳ್ಳಿ. ಇವಾಗ ಇನ್ನೂರು ರೂಪಾಯಲ್ಲಿ ಹೋಯ್ತಾ ಇದು. ಈಗ ಸ್ವಲ್ಪ ಪರವಾಗಿಲ್ಲ. ಬದನೆ ಹಾಕಿದ್ದು ಅದು ಲಾಸ್ ಆಗಿಬಿಟ್ಟದೆ, ಅದು ಬರೀ ಐವತ್ತು ನೂರು ರೂಪಾಯಿ. ಹಿಂಗಾದ್ರೆ ರೈತರು ಬೆಳೆ ಬೆಳೆಗೆ ಬೆಲೆ ಇಲ್ಲ, ಏನು ಮಾಡೋದು, ಮಾಡ್ಬೇಕಾರೆ. ಇದೊಂದು ಒಂದು ಎರಡು ಮೂರು ತಿಂಗಳು ಇರುತ್ತೆ ಇದು, ಚೆನ್ನಾಗಿ ಮೇಂಟೈನ್ ಮಾಡಿದರೆ. ಒಂದು ಐದು ತಿಂಗಳಿಂದ ಒಂದು ನಾಲ್ಕು ತಿಂಗಳು ಅಂದರೆ ಗಿಡ ಬರೋದಕ್ಕೆ ಒಂದು ಮೂರು ತಿಂಗಳು, ಇನ್ನೊಂದು ಮೂರು ತಿಂಗಳು ಗಿಡ ಇರುತ್ತೆ ಇದು. ಹ್ಞೂ ಬತ್ತಾನೇ ಇರ್ತವೆ. ದಾರ ಹಾಕೋದು ಒಂದು ಸಲ ಮತ್ತೆ ಅಂಬಿ ಥರ ಬತ್ತಾ ಇರ್ತವೆ. ಇವೆಲ್ಲನೂ ಎತ್ತೆತ್ತಿ ಮ್ಯಾಕ್ ಬಿಟ್ಕೊತಾ ಇರಬೇಕು. ನೆಲದಲ್ಲಿ ತಿರ್ಗಾಡ್ತೀವಲ್ಲ ಅಂದ್ಬಿಟ್ಟು ಹಾಳಾಯ್ತವೆ ಎಲ್ಲನೂ. ಅಂಬಿ ಎತ್ತಬೇಕು, ಕೆಳಗಡೆಗೆ ಅಂಬ್ಕೆ ಬಿಡ್ತಾವಲ್ದವ್ರೆ. ಮ್ಯಾಕೆ ಎತ್ತಿ ಎತ್ತಿ ಈ ಥರ ಬಿಟ್ಕೊಂಡು ಕಾಯಿ ಕೂದಂಗೆ ಕೂದಂಗೆ ಔಷಧಿ ಹೊಡ್ಕೋಬೇಕು. ಒಂದೊಂದು ಸಲ ಗೊಬ್ಬರ ಹಾಕೋಬೇಕು, ಕಾಯಿ ಬತ್ತಾ ಇರ್ತವೆ. ಗೊಬ್ಬರ ಹಾಕೊಂಡು ನೀರು ಕೊಟ್ಕೋಬೇಕು. ಕೂದಿದ್ದ ತೋರಿಸಿದ್ನಲ್ಲ ನಾವು, ವಿಡಿಯೋ ನೋಡೋರಿಗೆ ಗೊತ್ತಾಗುತ್ತೆ. ಹತ್ತು ಚೀಲ ಸಿಕ್ಕಿದ್ದು ಇವಾಗ ಆಗಲೇ ಬಂದವು ಆಲ್ರೆಡಿ. ಕುಯ್ಬೇಕು ಇವತ್ತು, ಅಲ್ಲಿ ಮಣ್ಣು ಕೊಡ್ತಾವ್ರೆ, ಅದರಿಂದ ಇವತ್ತು ಕುಯ್ಯೋಕ್ಕಾಗಲ್ಲ, ನಾಳೆ ಕುಯ್ತೀವಿ.
ಹೋದ ವಿಡಿಯೋದಲ್ಲಿ ಚೀಲ ಯಾವ ಥರ ಮಾಡೋದು ಏನೇ ಎಲ್ಲನೂ ತೋರಿಸಿದ್ದೀನಿ. ಆದರೆ ಸ್ವಲ್ಪ ನೋಡ್ತಾ ಇಲ್ಲ ಯಾರು ವಿಡಿಯೋನ, ನೋಡಿ ಇದೇ ಥರ ಸಪೋರ್ಟ್ ಮಾಡಿ. ಹಿಂಗೆ ಎಲೆ ಒಳಗೆ ನೋಡಿ, ಎಲೆ ಎಲೆ ಒಳಗೆ ಹಂಗೆ ಹೊತ್ಕೊಂಡು ಇದೇ ನೋಡಿ. ಇದೇ ಥರ ರೈತರು ಬೆಳೆಸಿ, ಬರೀ ಸಿಟೀಲಿರೋ ನೋಡ್ತೀರಾ, ಈ ಥರ ರೈತರು ಶ್ರಮ ಬೀಳೋದಂತೂ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಾಗಲ್ಲ. ಮೂರು ಪ್ಯಾಕು ಆಗಲೇ ಬೀಜ ತಂದಿದ್ದು, ಆ ಬೀಜ ನರ್ಸರಿ ಕೊಟ್ಟು ಸಸಿ ಮಾಡಿಸ್ತು. ಅವ್ರಿಗೊಂದು ಬೀಜ ಹಾಕೋರ್ಗೆ ಒಂದು ಇನ್ನೂರು ಮುನ್ನೂರು ಕೊಡಬೇಕು. ಬೆಳೆಸ್ಕೊಟ್ರದಕ್ಕೆಲ್ಲ ಒಂದು ಐನೂರು ರೂಪಾಯಿ ಅವ್ರಿಗೆ, ನಾವು ಬೀಜ ತಂದು ಕೊಟ್ಟರೆ. ಇನ್ನು ಬೆಡ್ಡು ಪೇಪರ್ ಹಾಕ್ಸ್ಕೋಬೇಕು ಒಂದು ರೂಲ ಸಾವಿರದ ಮುನ್ನೂರು ಅಂತ. ಇನ್ನು ನೀರಾವರಿ ಪೈಪು ಅದೊಂದು ಮೂರು ಸಾವಿರ, ಇನ್ನು ದೊಣ್ಣೆ ಒಂದು ನಾಲ್ಕು ಸಾವಿರ, ನಾಲ್ಕು ಮೂರು ಏಳು ಸಾವಿರ, ಬೀಜ ಅವು ಸ ಏಳು ಬೀಜಕ್ಕೆ ಒಂದು ಎರಡು ಎಂಟು ಹತ್ತು ಸಾವಿರ ಗಂಟ ಆಗೈತೆ. ಗೊಬ್ಬರ ಅದು ಇದು ಅಂದ್ಕೊಂಡು ಹನ್ನೆರಡು ಸಾವಿರನೇ ಬಂದೈತೆ. ನಮ್ಮ ಯಜಮಾನ್ರು ಕೇಳ್ತೀನಿ, ನನಗೆ ಅಷ್ಟು ಗೊತ್ತಿಲ್ಲ, ಅವರೇ ಅಲ್ವ ತಂದು ಹಾಕಿರೋದು, ಬನ್ನಿ ಹೋಗೋಣ ಕೇಳೋಣ. ಹೋಗ್ತಾ ಇದ್ದೀನಿ ಈಗ. ಎಷ್ಟಾಯ್ತಾ ಆಗ್ಲಿ ಗಿಡ ಖರ್ಚು ಇಂಟ್ರೆಸ್ಟ್
ಅದು ಬೀಜದ ದುಡ್ಡು ಎರಡು ಸಾವಿರದ ಎಂಟುನೂರು ರೂಪಾಯಿ ಮೂರು ಪ್ಯಾಕೆಟು.
ಹ್ಞೂ ಹ್ಞೂ ಮೂರು ಪ್ಯಾಕು ಹ್ಞೂ
ಆಮೇಲೆ ದಡಿನೂ ದುಡ್ಡು ಕೊಟ್ಟೆ ತಂದಿರೋದು,
ಹ್ಞೂ ನಾಲ್ಕು ಸಾವಿರ ಆಗುತ್ತಾ
ದಡಿ ದುಡ್ಡು ನಾಲ್ಕು ಸಾವಿರ.
ಹ್ಞೂ ಪೇಪರ್
ಆಮೇಲೆ
ಮಲ್ಚಿ
ಮಲ್ಚಿಂಗ್ ಪೇಪರು ಅದು ಒಂದು ಒಂದೂವರೆ ರೋಲ್ ಹಾಕಿದ್ದು,
ಹ್ಞೂ
ಅದು ಎರಡು ಸಾವಿರ ರೂಪಾಯಿ ಪೇಪರು. ಮತ್ತು ಡ್ರಿಪ್ ಪೈಪು
ಎಲ್ಲ ದುಡ್ಡು ಕೊಟ್ಟು ತಂದಿರೋದು ಹೊಸ್ದಾಗಿ ಒಂದು ಹತ್ತು ಹನ್ನೆರಡು ಸಾವಿರ ಒಂದು ಹದಿನೈದು ಸಾವಿರ ಆಯಿತು.
ಎಲ್ಲ ದುಡ್ಡು ಕೊಟ್ಟು ತಂದಿರೋದು. ಒಟ್ಟಿಗೆ ಎಲ್ಲ ಒಂದು ಹದಿನೈದು ಸಾವಿರ ಆಗೈತೆ.
ಒಂದು ಐದು ಸಲ ಕಾಯಿ ಕೂದಿದ್ದೀವಿ ಈಗ ಆಲ್ರೆಡಿ.
ಹ್ಞೂ
ಅಲ್ಲಿ ಒಂದು ಹತ್ತು ಸಾವಿರ ಆಗೈತಾ ದುಡ್ಡು?
ಹ್ಞೂ ಹ್ಞೂ ಒಂದು ವಾರಕ್ಕೆ ಎಂಟು ಸಾವಿರ ಅಂದರೆ ಏಳು ಸಾವಿರದಂಗೆ ಅಂದರೆ ಒಂದು ಇಪ್ಪತ್ತು ಸಾವಿರ ಆಗೈತೇನಪ್ಪ.
ಹ್ಞೂ ಒಂದು ಇಪ್ಪತ್ತು ಸಾವಿರ ಆಯ್ತು. ಇದು ಪರವಾಗಿಲ್ಲ, ಒಂದು ಸ್ವಲ್ಪ ಕೈ ಹಿಡ್ದದೆ.
ಹ್ಞೂ ಒಂದು ಇಪ್ಪತ್ತು ಸಾವಿರ ಆಯ್ತು.
ಬದನೆ ಹಾಕಿದ್ದು ಅದಂತೂ ಯಾತ್ಕೋಬೇಡಿ, ಐವತ್ತು ರೂಪಾಯಿ ಚೀಲ ಆದ್ರಾಯ್ತು ಹೋದ್ರೋಯ್ತು, ಹಿಂಗೈತೆ ಜೀವನ.
ಹ್ಞೂ ಐವತ್ತು ರೂಪಾಯಿ ಚೀಲ ಬದನೆ.
ಅದು ಗ್ರೀನು ಇದು ವೈಟ್ ಇರಲಿ ಅಂದ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹಾಕೊಂಡಿದ್ದೀವಿ.
ಇದು ಎರಡು ಪ್ಯಾಕೆಟು,
ಇದು ಎರಡು ಪ್ಯಾಕೆಟು.
ಇದು ಎರಡು ಪ್ಯಾಕೆಟು.
ಇವಾಗ ಇನ್ನೂ ಕೂದಿಲ್ಲ, ಇದ
ಇದಕ್ಕೇನು ಮಲ್ಚಿಂಗ್ ಏನು ಮಾಡಿಲ್ಲ ಇದು.
ಏನಿಲ್ಲ. ಇದು ನೀರು ಹಾಯ್ಸಿದ್ವಿ, ಇದಕ್ಕೇನು ಹೆವಿ ಖರ್ಚಿಲ್ಲ.
ಹ್ಞೂ
ಒಂದು ಎರಡು ಸಾವಿರ ರೂಪಾಯಿ ದಡಿ ಹಾಕಿದ್ದೀವಿ ಇದಕ್ಕೆ.
ಒಂದು ಮೂರು ಸಾವಿರದ ಹಾಕಿದ್ದೀವ.
ಹ್ಞೂ.
ಅದು ನಾಲ್ಕು, ಇದು ಮೂರು, ಏಳು, ಎಂಟು, ಒಂಬತ್ತು, ಅಲ್ಲಿಗೆ ಎರಡು ಸಾವಿರದವ. ಬೀನಿಸ್ಕೊಂದು ಎರಡು ಸಾವಿರದವ ಹಾಕಿದ್ವಿ.
ನೆಡೋರ್ಗೆ ಏನಿಲ್ಲ, ನೆಡ್ಬೋದು. ಎನಿ ಟೈಮ್ ಯಾವಾಗಲೂ ಬೆಳಿಬೋದು. ವರ್ಷ ಪೂರ್ತಿ ವರ್ಷ ಪೂರ್ತಿ ಹೆಚ್ಚು ಕಮ್ಮಿ ರೇಟ್ ಇದ್ದೇ ಇರುತ್ತೆ.
ಹಾಗಲಕಾಯಿ ಬೆಳೆಯೋರಿದ್ರೆ ಬೆಳಿಬೋದು.
ಹಾಗಲಕಾಯಿ ಮಾತ್ರ ಎಲ್ಲ ಕಡೆನೂ ಮಾರ್ಕೆಟ್ ಐತೆ, ಎಲ್ಲಿ ಬೇಕಾದರೂ ಮಾರ್ಬೋದು.
ಎಲ್ರಿಗೂ thank you. ಇದೇ ಥರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ರೈತರಿಗೆ.